कुछ नहीं लगता है आपको? ये फॉलो अप ಮಾಡ್ಬೇಕಲ್ಲಪ್ಪ. हार्ड वर्क तो होता ही है इधर, ये ये मिट्टी ऐसा है। हमारे पूरा प्रोजेक्ट की तरह कर रहे हैं आप। कितना जगह में काम कर रहे हैं आपका कंपनी? ये तो नहीं चलेगा।
So we'll fix the time on April first to inaugurate this.
हाँ, ना ना, by by this December he has to. ना ना, आप ऐसा चलो तो नहीं चलेगा। आप टीम को एक्स्ट्रा करना है, एंड अलग अलग टीम को अलग अलग काम दे।
ಮಾಚೇನಹಳ್ಳಿ ಕೈಗಾರಿಕಾ ಪ್ರದೇಶಕ್ಕೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಭೇಟಿ ನೀಡಿದ್ದಾರೆ. ಇನ್ನು ಶಿವಮೊಗ್ಗದ ಹೊರವಲಯದಲ್ಲಿರುವ ಮಾಚೇನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಕೈಗಾರಿಕಾ ಉದ್ಯಮಿಗಳ ಜೊತೆ ಫೌಂಡ್ರಿ ಕ್ಲಸ್ಟರ್ ಸ್ಥಾಪಿಸುವ ಕುರಿತು ಚರ್ಚೆ ಮಾಡಿದರು. ಇನ್ನು ಶಿವಮೊಗ್ಗದಲ್ಲಿ ನಿರ್ಮಾಣವಾಗುತ್ತಿರುವ ನೂರು ಹಾಸಿಗೆ ಇಎಸ್ಐಸಿ ಆಸ್ಪತ್ರೆ ಸ್ಥಳಕ್ಕೆ ಭೇಟಿ ನೀಡಿದರು. ಇನ್ನು ಪ್ರಗತಿ ಪರಿಶೀಲನೆ ನಡೆಸುವಾಗ ಇವರಿಗೆ ಸಂಸದ ಬಿವೈ ರಾಘವೇಂದ್ರ, ಶಾಸಕ ಎಸ್ಎನ್ ಚನ್ನಬಸಪ್ಪ ಸಾಥ್ ನೀಡಿದರು. ರಾಜ್ಯದಲ್ಲಿ ಜನವಿರೋಧಿ ಹಾಗೂ ಹಿಂದೂ ವಿರೋಧಿ ಸರ್ಕಾರವಿದೆ, ಅವರಿಗೆ ಕೇವಲ ಅಲ್ಪಸಂಖ್ಯಾತರ ನೋವು ಭಾವನೆ ಮಾತ್ರ ಕಾಣಿಸುತ್ತದೆ ಎಂದು ಶಿವಮೊಗ್ಗದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಹರಿಹಾಯ್ದಿದ್ದಾರೆ. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರತಿ ಬಜೆಟ್ನಲ್ಲಿ ಆ ವರ್ಗಕ್ಕೆ ಮಾತ್ರ ಯೋಜನೆ ಸವಲತ್ತು ಘೋಷಣೆ ಮಾಡ್ತಾರೆ, ಅದರಲ್ಲಿ ಎಲ್ಲರೂ ಇರಲ್ಲ, ಅವರಿಗಾಗಿ ಯೋಜನೆ ಹಾಗೂ ಪರಿಹಾರ ಇರ್ತದೆ. ಕೇರಳದಲ್ಲಿ ಆನೆ ತುಳಿದು ಸತ್ರೆ ಪರಿಹಾರ ಸಿಗುತ್ತೆ. ಕೇರಳದಲ್ಲಿ ಪ್ರಿಯಾಂಕಾ ಗಾಂಧಿ ಕ್ಷೇತ್ರಕ್ಕೆ ಮಾತ್ರ ನೂರು ಕೋ ಹತ್ತು ಕೋಟಿ ರೂಪಾಯಿ ಕೊಡ್ತಾರೆ. ನಮ್ಮ ಶಾಸಕರು ಹಣ ಕೇಳಿದ್ರೆ ಅವರಿಗೆ ದುಡ್ಡಿರಲ್ಲ. ಆರ್ ಸಿ ಬಿ ಅವರೇ ತಂದುಕೊಂಡ ಸಮಸ್ಯೆ. ಆರ್ ಸಿ ಬಿ ಸರ್ಕಾರದ ಯೋಜನೆ ಅಲ್ಲ, ಸರ್ಕಾರದ ಗೇಮ್ ಅಲ್ಲ, ಒಲಿಂಪಿಕ್ ಅಲ್ಲಿ ಗೆದ್ದು ಬಂದವರು ಅಲ್ಲ, ದುಡ್ಡಿಗಾಗಿ ಆಟ ಆಡಿದವರು. ವಿಧಾನಸೌಧ ಮೆಟ್ಟಲು ಹಾಗೂ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ ಮಾಡಿದ್ರು ಅಂತ ಹೇಳಿದ್ರು. ಇನ್ನು ಸಿಎಂ ಡಿಸಿಎಂ ಪೈಪೋಟಿಯಲ್ಲಿ ಕಾರ್ಯಕ್ರಮ ಭಾಗವಹಿಸಿದ್ರು. ಅಲ್ಲಿ ಸತ್ತವರಿಗೆ ಹಣ ನೀಡಿದ್ರು. ಅಲ್ಲಿ ಕಾಲು ತುಳಿತ ಆಗಿ ಸತ್ತವರಿಗೆ ದುಡ್ಡು ಕೊಡ್ತಾರೆ. ಗಣಪತಿ ಮೆರವಣಿಗೆಯಲ್ಲಿ ಮೃತಪಟ್ಟವರಿಗೆ, ಗಾಯಾಳುಗಳಿಗೆ ಕೊಡಲು ಹಣವಿಲ್ಲ ಅಂತ ಹೇಳ್ತಾರೆ. ಕಳೆದ ವರ್ಷ ನಾಗಮಂಡಲದಲ್ಲಿ ಗಣಪತಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ನಂತರ ಪೊಲೀಸ್ ಜೀಪಲ್ಲಿ ತೆಗೆದುಕೊಂಡು ಹೋಗಿ ವಿಸರ್ಜನೆ ಮಾಡಿದ್ರು. ಮುಸಲ್ಮಾನರಿಗೆ ನಾವು ಏನ್ ಮಾಡಿದ್ರು ನಡೆಯುತ್ತೆ ಅಂತ ಗೊತ್ತಾಗಿದೆ. ಅನಧಿಕೃತ ಮಸೀದಿಯಲ್ಲಿ ಕಲ್ಲು ಹೇಗೆ ಬಂದು ಅಂತ ಪ್ರಶ್ನಿಸಿದ್ರು. ಇನ್ನು ಕಲ್ಲು ಯಾರು ಯಾವಾಗ ತಗೊಂಡು ಹೋದ್ರು, ಪೊಲೀಸರಿಗೆ ಯಾಕೆ ರಿಪೋರ್ಟ್ ಇರಲಿಲ್ಲ, ಪೊಲೀಸರು ಅನುಮತಿ ಕೊಟ್ಟ ಜಾಗದಲ್ಲಿ ಮೆರವಣಿಗೆ ನಡೆಯುವುದು, ಮಸೀದಿ ಇದ್ದ ಬಗ್ಗೆ ಗೊತ್ತಿಲ್ವಾ, ಕಲ್ಲು ಹೊಡೆಯೋದು ಗೊತ್ತಿಲ್ವಾ, ನಿಮಗೆ ಈಗ ಉಲ್ಟಾ ಮಾತನಾಡ್ತೀರಾ ಅಂತ ಹೇಳಿದ್ರು. ಇನ್ನು ಹಿಂದೂ ವಿರೋಧಿ ಕೆಲಸ ಮಾಡಲು ಸಿಎಂ ಡಿಸಿಎಂ ಅವರು ನೇರ ಕಾರಣ. ಚಾಮುಂಡಿ ಬೆಟ್ಟ ಹಿಂದೂಗಳದ್ದು ಅಲ್ಲ ಎನ್ನುವ ಅಹಂಕಾರದ ಮಾತನಾಡ್ತಾರೆ. ಯಾವ ಸಂದೇಶ ಕೊಡಲು ಹೊರಟಿದ್ದೀರಾ ಅಂತ ಸಿಎಂಗೆ ಹಾಗೂ ಡಿಸಿಎಂಗೆ ಪ್ರಶ್ನಿಸಿದ್ರು. ಇನ್ನು ಹಿಂದೂಗಳಿಗೆ ದೇವಾಲಯದ ರೈಟ್ ಇಲ್ವಾ ಅಂತ ಕೇಳಿದ್ರು. ಸಂಪ್ರದಾಯದಂತೆ ಧಾರ್ಮಿಕತೆ ಕಾಪಾಡುವ ಆಸಕ್ತಿ ನಿಮಗಿಲ್ಲ, ನಿಮಗೆ ಪರಿಹಾರ ಕೊಡೋಕೆ ಆಗ್ಲಿಲ್ಲ ಅಂದ್ರೆ ಕೆ ಸರ್ಕಾರ ಬಿಟ್ಟು ಹೋಗಿ, ಯಾರಾದ್ರೂ ಬರ್ತಾರೆ, ಅವರು ಅಧಿಕಾರ ನಡೆಸ್ತಾರೆ. ನಿಮ್ಮ ಬೊಕ್ಕಸ ಇರೋದು ಯಾಕಿದೆ? ಕೇರಳದಲ್ಲಿ ಸತ್ತವರಿಗೆ ವಯನಾಡಿಗೆ ಕೊಡೋಕೆ ದುಡ್ಡಿದೆ, ಇಲ್ಲಿ ಗಾಯ ಆದವರಿಗೆ ಕೊಡೋಕೆ ದುಡ್ಡಿಲ್ವಾ ಅಂತ ಪ್ರಶ್ನಿಸಿದ್ರು.
ಮಾಡ್ತೀರಿ ಈ ಗಿಡ
ರೋಡ್ ಅಲ್ಲಿಂದ
ಇದರ ಸುತ್ತ ವೆಹಿಕಲ್ ಓಡಾಡಬೇಕು, because ಇದು ಫೈರಿಂಗ್. ಅದರ ಸಲುವಾಗಿ ಅದನ್ನ ಕಟ್ ಮಾಡಿ ರೋಡ್ ಮಾಡ್ತೀವಿ ಅಂತ.
ಈಗ ನಾವು ಈ ಹಾಸ್ಪಿಟಲ್ ಎಂಟ್ರಿ ನಾವು ಈಗೇನು ಬಂದ್ವಲ್ಲ, ಈಗ ಇದೇ ಎಂಟ್ರಿ ಕೊಡ್ತೀವಿ ಅಥವಾ ರಿಚ್ ಎಂಟ್ರಿ ಬೇರೆ ಕೊಡ್ತೀರಾ? ಇಲ್ಲ ಇಲ್ಲ, ಆ ಮೂಲೆ ಅಲ್ಲಿ ಮೂರು ಗೇಟ್ ಇದೆ.
ಅಲ್ಲ, ವೆಹಿಕಲ್ ವೆಹಿಕಲ್ ಬರುವಾಗ ಮೂರು ವೆಹಿಕಲ್ ಬರುತ್ತೆ.
ಕ್ವಾರ್ಟರ್ಸ್ ಬೇರೆ.
ಏ, ನೀವು ಕಾಂಪೌಂಡ್ ಕಟ್ಟುವಾಗ ಕ್ವಾರ್ಟರ್ಸ್ ಏರಿಯಾ ಕಟ್ತೀರಲ್ಲ? ಅದೇ, ಅದಕ್ಕೆ ನೀವು ಕಾಂಪೌಂಡ್ ಬೇರೆ ಮಾಡ್ತೀರ. ಹಾರ್ಡ್ ಪತ್ತರ. ಅದು ಮೇಲ್ಗಡೆ ಮ- ಬೇಲಿ ತನಕ ನಮ್ಮ ಜಮೀನು.
ಅಲ್ಲಿ ಅಲ್ಲಿ ಫೆನ್ಸಿಂಗ್ ಮಾಡ್ಬಿಡ್ತಾರೆ.
ಇದೇ ಇದನ್ನ ಏನ್ ಮಾಡ್ತಾರೆ ನೀರು?
ಫಿಲ್ ಮಾಡ್ಬಿಡ್ತೀವಿ ಈಗ. ಪ್ಲಾಸ್ಟಿಂಗ್ ಮಾಡಿ ಇದನ್ನ ಫಿಲ್ ಮಾಡ್ಬಿಡ್ತೀವಿ. ಇಲ್ಲಿ ರೋಡ್ ಮಾಡ್ತೀವಿ ಮೇಡಮ್. ಅದು ಅಲ್ಲಿಂದ ಆರು ಮೀಟರ್ ಆಗಲ್ಲ, ಆ ಕಡೆ ಸೈಡ್ ಕ್ಯಾಚ್ಮೆಂಟ್ ಥರ ಡ್ರೈನ್.
कितना दिन से? तीन महीना हुआ। क्या काम करते हैं? किधर रहते हैं? खाना पीना इधर ही? कितना लोग हैं अभी? इसका मैनेजर कौन है? आप ही? कितना लोग हैं अभी? हाँ, ये इतना बड़ा बिल्डिंग को फोर्टी लोग क्या करेंगे?
बाकी टीम और भी है, ये लोगों का संडे वीकली ऑफ है, इसीलिए टहल रहे हैं।
आप
ಎಲ್ಲಿ ಹೋಗ್ತಾರೆ ಅಂತ ಕೇಳ್ಬೇಕು.
ಅದೆಲ್ಲ ನೀವು ಓಪನ್ ಆಗಿ ಚರ್ಚೆ ಮಾಡಿ.
ಬನ್ನಿ ನಿಧಾನ.
Royal Collection. Mega offer alert. Buy products worth rupees two thousand nine hundred ninety-nine. Get a stylish watch worth rupees three hundred ninety-nine free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us double seven six zero seven three four one seven.
ನಮಸ್ತೆ. Industrial ಏರಿಯಾಕ್ಕೆ ಅಧ್ಯಕ್ಷರು, ನಮಸ್ತೆ ರೀ, ಚೆನ್ನಾಗಿದ್ದೀರಾ?
ಅಷ್ಟೇ.
ಹಾಂ.
ಕ್ಲಸ್ಟರಿಗೆ ಮಾತ್ರನಾ?
ಅಲ್ಲ, ಇದು ಅಸೋಸಿಯೇಷನ್ ಅವರೇ ಕ್ಲಸ್ಟರ್.
ಇಲ್ಲ ಇಲ್ಲ ನಾವು
ನಮಸ್ತೆ.
ಅದೇನು ಬಿಲ್ಡಿಂಗ್ ಸರ್ ಅದು? ಓ, ಶಾಹಿದ್ ಇಲ್ಲಿ ಬಂತು. ಹಾಂ, ಇಲ್ಲಿವರೆಗೂ ಬಂತಾ?
Industries Association Foundry Cluster ಅಂತ ಹೇಳಿ. ಇದರ ಮುಖ್ಯ ಉದ್ದೇಶ ಏನಾಗಿದೆ ಅಂದ್ರೆ, ನಮ್ಮಲ್ಲಿ ಫೌಂಡ್ರಿನಲ್ಲಿ ವೇಸ್ಟ್ ಸ್ಯಾಂಡ್ ಜನರೇಟ್ ಆಗುತ್ತೆ. ಅದು ಡಿಸ್ಪೋಸ್ ಮಾಡೋದು ಒಂದು ತೊಂದರೆ ಆಗಿರೋದ್ರಿಂದ
ಹಲೋ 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 ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಮ್ಮ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಂತೇನೆ ಜ್ಯೋತಿ ಪ್ರಕಾಶ್ ಹಾಗೂ ಮಾಜಿ ನಮ್ಮ ಮಾಜಿ ಅಧ್ಯಕ್ಷರಾದ ಶ್ರೀಯುತ ರಮೇಶ್ ಹೆಗ್ಡೆ ಅವರು ಅವರು ಸಹ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಂತ ಇದ್ದೀನಿ. ಅವರಿಗೂ ಸಹ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಆಗಿದೆ. ಹಾಗೆ ಈ ಕಂಪ್ಲೀಟ್ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ರೆಡಿ ಮಾಡಿಬಿಟ್ಟು ನಾವು ಡಿ ಐ ಸಿಗೆ ಸಬ್ಮಿಟ್
ಡಿಸ್ಟ್ರಿಕ್ಟ್ ಇಂಡಸ್ಟ್ರಿ ಸೆಂಟರ್ನ ಡೈರೆಕ್ಟರ್ ಆದಂತಹ ಶ್ರೀಯುತ ಗಣೇಶ್ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಎಲ್ಲರಿಗೂ
ಫೆಸಿಲಿಟೀಸ್ ಎಲ್ಲ ಸೈಡಲ್ಲಿ ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ. ಟ್ರಯಾಂಗ್ಯುಲರ್ ಶೇಪ್ ಇದೆ ಮೇಡಮ್. ಸೈಟ್ ಬಂದಿರೋದೇ ನಮ್ಗೆ ಆ ಥರ ಇದೆ. One point six five acres ಇದೆ. ಸೊ ಇದು central government cluster M S one point almost two acres land ಇದೆ. So thirty crores project madam, seventy percent.
ಹಾಗೆ ನಮ್ಮ ಯುವ ಸಂಸದರು, ನಾವು ಮತ್ತು ಎಂ ಪಿ ಅವರು ಬಹಳ ರೆಗ್ಯುಲರ್ ವಾಕಲ್ಲಿ ಮೀಟ್ ಮಾಡಿ ಇಂಡಸ್ಟ್ರಿ ಬಗ್ಗೆ ಬಹಳ ಚಿಂತನೆ ಮಾಡುತ್ತಿರುವಂತಹ ಹಾಗೂ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರ ಗಡಿಯಲ್ಲಿ ಪಳಗಿದಂತಹ ಎಂ ಪಿ ರಾಘವೇಂದ್ರ ಅವರಿಗೂ ಸಹ ಈ ವೇ ಇದರಲ್ಲಿ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ನಮ್ಮ ಶಿವಮೊಗ್ಗದ ಎಂ ಎಲ್ ಎ ಆದಂತಹ
ಪಬ್ಲಿಷ್ ಮಾಡಿದೀವಿ. ಸೊ ದಯವಿಟ್ಟು ಈ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಕ್ಕೆ ನಮಗೆ ಸಹಕಾರ ಕೊಡಬೇಕು ಅಂತ ಕೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು. ಕ್ಲಿಯರ್ ಮಾಡಿಕೊಟ್ಟಿದ್ದೆ ಆದ್ರೆ ವೇಗಗತಿಯಲ್ಲಿ ನಾವು ಇದನ್ನ ಪ್ರಾಜೆಕ್ಟ್ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಎಲ್ಲ ಮಿಷನರೀಸ್ ಎಲ್ಲ ಆಗ್ಲೇ ಫೈನಲೈಸ್ ಆಗಿದೆ. ಓನ್ಲಿ ಆರ್ಡರ್ ಬಂದ ತಕ್ಷಣ
ಬಯಸ್ತಾ ಇದ್ದೇನೆ.
ಈ ಕಂಪ್ಲೀಟ್ ಪ್ರಾಜೆಕ್ಟ್ ಅನ್ನು ಟೆಕ್ಸಾಕ್ನವರು ನಮಗೆ ಮಾಡಿಕೊಟ್ಟಿದ್ದಾರೆ. ಪ್ರಾಜೆಕ್ಟ್ ಬಗ್ಗೆ ಡೀಟೇಲ್ಸ್ ಹೇಳಿದ್ರೆ ಟೋಟಲ್ ಪ್ರಾಜೆಕ್ಟ್ ಕಾಸ್ಟ್ ಬಂದ್ಬಿಟ್ಟು ಮೂವತ್ತು ಕೋಟಿ. ಅದರಲ್ಲಿ
Close, why we don't? Okay okay my dear friend. ಇದೆಲ್ಲ
रूल्स को फॉलो करेंगे हम, आप तो नहीं करते।
टीम अलग से ही रखना. किसी को मैंने भेजती हूँ इधर. ವರಪ್ರಸಾದ್, ಇದಕ್ಕೆ ಯಾರಾದ್ರೂ ಇನ್ಸ್ಪೆಕ್ಷನ್ ಮಾಡಬೇಕು, ಯಾರಿಗಾರು ಕಳಿಸ್ಬೇಕು. ಈ ಬ್ಲಾಕಿಗೆ ಅವ್ರು ಬೇರೆ ಟೀಮ್ ಇಡಬೇಕು, ಆ ಬ್ಲಾಕಿಗೆ ಬೇರೆ ಟೀಮ್ ಇಡಬೇಕು. ಇಲ್ಲಾಂದ್ರೆ ಇವ್ನು ಹಿಂಗೆ ಮಾಡ್ತಾನೆ ಇನ್ನೂ ಎರಡು ವರ್ಷ.
ಟೂ ಟೂ ವೀಕ್ಸ್ ಒನ್ಸ್ ನಿಮ್ಮ ಕಡೆಯಿಂದ ಒಬ್ರು ಬಂದು ಕ್ಲಾಸ್ ಮಾಡಿ ಪ್ರೋಗ್ರೆಸ್ ಕೊಡ್ಬೋದು.
ಹಾ ಹಾ हम आएंगे, आप नहीं है तो भी देखेंगे एंड रिपोर्ट करेंगे, नहीं तो आपको ब्लैक लिस्ट में डालेंगे. अभी देश में काम नहीं मिलेगा आपको, ये जरूरी है. लाइक क्योंकि तीन साल एक्स्ट्रा हुआ, क्या काम करते हो आप? ಎಷ್ಟು ಕೋಟಿದು ಇದು? ಇವಾಗ ಎಷ್ಟು ಕೋಟಿದು ಕೆಲಸ? ಮೋಲ್ಡಿಂಗ್ ಹೌದಾ?
ಇಲ್ಲ, ಇವತ್ತು ಸಂಡೇ
ಓ, ಶಾಂತಲ ಇಲ್ಲೇ ಇದ್ದಾರಾ?
ಅಲ್ಲ, ಸಂಡೇ ಸಂಡೇ ಇವತ್ತು ವರ್ಕಿಂಗ್ ಇಲ್ಲ ಮೇಡಮ್. ಇವರು ಮೇಂಟೆನೆನ್ಸ್ ಬಂದಿದ್ರು, ಮಾತಾಡಿದ್ರು.
ನಮಸ್ತೆ. ಕಳೆದ ಹಲವಾರು ದಿನಗಳಿಂದ, ತಿಂಗಳುಗಳಿಂದ ರಾಘವೇಂದ್ರ ಅವರು ನಿರಂತರವಾಗಿ ಇಲ್ಲಿ ಎರಡು ಪ್ರಾಜೆಕ್ಟ್ಗೆ ನಾನು ಬರಲೇಬೇಕು ಅಂತ ಕೇಳ್ಕೊಂತ ಇದ್ರು. ಒಂದು ಇ ಎಸ್ ಐ ಆಸ್ಪತ್ರೆ ಬಹಳ ನಿಧಾನಗತಿಯಲ್ಲಿ ಸಾಗ್ತಾ ಇದೆ, ಅದರ ಕನ್ಸ್ಟ್ರಕ್ಷನ್ ಬೇಗ ಮುಗಿಬೇಕು, ಈ ಭಾಗದ ಜನಕ್ಕೆ ಅದರ ಸೌಲಭ್ಯ ಬೇಗನೆ ಸಿಗುವಂಗಾಗಬೇಕು ಅಂತ ಹೇಳಿ. ಎರಡನೇದು ಕ್ಲಸ್ಟರ್ ಪ್ರಾಜೆಕ್ಟಿಗೆ ಇಲ್ಲೇನೋ ರೆಕಮೆಂಡೇಶನ್ ಆಗಿದೆ.
ಕಮ್ಮಿ ಮಾಡೋಕ್ಕೆ ವಾಲ್ಯೂಮ್ ಮೊಬೈಲ್ ಹೊಡ್ಕೊತಾರೆ, ಕಮ್ಮಿ ಮಾಡೋಕ್ಕೆ ಸೈಡ್
ಹಿಂದೆ ಇದು ನಮ್ಮ ಎಂ ಎಸ್ ಎಂ ಇಯ ಕ್ಲಾಸಿಫಿಕೇಶನ್ ಅಲ್ಲಿ ಬರ್ತಾ ಇರಲಿಲ್ಲ. ಈಗ ಕ್ಲಾಸಿಫಿಕೇಶನ್ ಅನ್ನ ನಾವು ಬದಲಾವಣೆ ಮಾಡಿದೀವಿ. ಅಂದ್ರೆ ಚಿಕ್ಕ ಉದ್ಯಮಗಳಂದ್ರೆ ಸುಮಾರು ಇಪ್ಪತ್ತೈದು ಕೋಟಿ ತನಕ, ಮಧ್ಯಮ ಸೂಕ್ಷ್ಮ ಅಂದ್ರೆ ಇಪ್ಪತ್ತೈದು ಕೋಟಿ, ಮಧ್ಯಮ ಅಂದ್ರೆ ನೂರು ಕೋಟಿ ಮತ್ತು ನೂರ ಇಪ್ಪತ್ತೈದು ಕೋಟಿ, ಆ, ದೊಡ್ಡ ಉದ್ಯಮ ಮಧ್ಯಮ ಉದ್ಯಮ ಅಂದ್ರೆ ಐನೂರು ಕೋಟಿ ತನಕ ಅಂತ ಕ್ಲಾಸಿಫಿಕೇಶನ್ ಅನ್ನು ಚೇಂಜ್ ಮಾಡಿದ್ವಿ.
ವಾಲ್ಯೂಮ್ ಡೌನ್ ಮಾಡು.
ಮೊದಲು ಅದು ಎರಡು ಕೋಟಿ, ಎರಡೂವರೆ ಕೋಟಿ, ಹತ್ತು ಕೋಟಿ ತನಕ ಇತ್ತು. ಅದನ್ನ ಬದಲಾವಣೆ ಮಾಡಿದಕ್ಕೆ ಈ ಕ್ಲಸ್ಟರ್ ಅನ್ನು ಇಲ್ಲಿ ಕೊಡಕ್ಕೆ ಸಾಧ್ಯ ಆಯಿತು. ನಾನು ಇವತ್ತು ಇಲ್ಲಿ ಬರೋದಕ್ಕೆ ಸಾಧ್ಯ ಆಯಿತು. ಇದು ನಿಮ್ಮೆಲ್ಲರ ಇಂಡಸ್ಟ್ರಿಯಲಿಸ್ಟ್ ಅವರ ಅಪೇಕ್ಷೆ ಇತ್ತು, ಈ ಕ್ಲಾಸಿಫಿಕೇಶನ್ ಅನ್ನ ಚೇಂಜ್ ಮಾಡಬೇಕು. ಯಾಕಂದ್ರೆ ಯಾರೋ ಎರಡೂವರೆ ಕೋಟಿ ದಾಟ್ತಾರೆ, ತಕ್ಷಣ ಅವರಿಗೆ ಸೂಕ್ಷ್ಮದಿಂದ ಅವ್ರು ಆಚೆ ಬರ್ತಾ ಇದ್ರು. ಆಗ ಸೂಕ್ಷ್ಮ ನಮ್ಮ ದೇಶದಲ್ಲಿ ತೊಂಬತ್ತು ಶೇಕಡದಷ್ಟು ಹಣ ಮತ್ತು ಇಂಡಸ್ಟ್ರಿ ಇರೋದು ಸೂಕ್ಷ್ಮದವರೇ, ಮೈಕ್ರೋ ಇಂಡಸ್ಟ್ರೀಸ್ ಎಂ ಎಸ್ ಎಂ ಇಯಲ್ಲಿ. ಈ ಎಲ್ಲ ಫೆಸಿಲಿಟಿ ಕೂಡ ಮೈಕ್ರೋದವರಿಗೆ ಹೆಚ್ಚು ಸಿಗುತ್ತೆ. Ninety percent of the government of India fund ಮೈಕ್ರೋದವರಿಗೆ ಹೆಚ್ಚು ಬರುತ್ತೆ. ಯಾವಾಗ ಅವರು ಎರಡೂವರೆ ಕೋಟಿಯನ್ನು ದಾಟಿ ಮುಂದಕ್ಕೆ ಹೋಗ್ತಾರೆ, ಎರಡು ಅರವತ್ತಾಗ್ತಾರೆ, ಆವಾಗ ಅದರಿಂದ ಅವರಿಗೆ ಈ ಸಿಗುವಂಥ ಫೆಸಿಲಿಟಿ ಎಲ್ಲ ಬಂದ್ ಆಗ್ತಾ ಇತ್ತು. ಈ ಕಾರಣಕ್ಕಾಗಿ ದೇಶದ ಇಂಡಸ್ಟ್ರಿಯಲಿಸ್ಟ್ ಅವರ, ದೇಶದ ಎಲ್ಲ ಎಂಟರ್ಪ್ರಿನರ್ಸ್ ಅವರ ಆ, ಅಪೇಕ್ಷೆ ಇತ್ತು. ಈ ಕ್ಲಾಸಿಫಿಕೇಶನ್ ಅನ್ನ ನಾವು ಚೇಂಜ್ ಮಾಡಬೇಕು. ಇದನ್ನ ಸ್ವಲ್ಪ ಎಂ ಎಸ್ ಎಂ ಇ ಅನ್ನೋ ಸೂಕ್ಷ್ಮ ಉದ್ಯೋಗಗಳನ್ನು ಇನ್ನೂ ಮುಂದಕ್ಕೆ ತಗೊಂಡೋಗಲಿಕ್ಕೆ ಅವಕಾಶ ಮಾಡಬೇಕು. ಯಾರೋ ಸೂಕ್ಷ್ಮ ಇದ್ದವರು ಆ, ಚೆನ್ನಾಗಿ ಬೆಳೆದಿದ್ದಾರೆ, ಮೂರು ಕೋಟಿ ಲಾಭ ಮಾಡಿದ್ದಾರೆ ಅಥವಾ ನಾಲ್ಕು ಕೋಟಿ ಐದು ಕೋಟಿಯ ಬಿಸ್ನೆಸ್ ಮಾಡಿದಾರೆ ಅಂದ್ರೆ ಅದರಿಂದ ಅವರು ಆಚೆ ಬರುವಂಗೆ ಆಗ್ಬಾರ್ದು, ತು- ತಕ್ಷಣವೇ ಅವರ ಫೆಸಿಲಿಟಿ ನಿಂತೋಗುತ್ತೆ ಅನ್ನುವಂಥ ಒಂದು ಡಿಮಾಂಡ್ ಇತ್ತು. ಈ ಕಾರಣಕ್ಕಾಗಿ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಟೋಟಲಿ ಎಂ ಎಸ್ ಎಂ ಇಯ ಕ್ಲಾಸಿಫಿಕೇಶನ್ ಅನ್ನು ನಾವು ಚೇಂಜ್ ಮಾಡಿದ್ವಿ. ಇವತ್ತು ಹತ್ತು ಕೋಟಿ ಬಿಸ್ನೆಸ್ ಮಾಡುವ ತನಕದ್ದು ನಿಮಗೆ ಸೂಕ್ಷ್ಮ ಉದ್ಯಮದಲ್ಲಿ ಬರುತ್ತೆ. ಆ, ಉಳಿದಂಥದ್ದು ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾನು ಎಕ್ಸ್ಪ್ಲೈನ್ ಮಾಡಕ್ ಹೋಗೋದಿಲ್ಲ. ಆ, ಇಪ್ಪತ್ತೈದು ಕೋಟಿ, ನೂರು ಕೋಟಿ, ನೂರ ಇಪ್ಪತ್ತೈದು ಕೋಟಿ ಮತ್ತು ಐನೂರು ಕೋಟಿ ತನಕ ಕೂಡ ಎಂ ಎಸ್ ಎಂ ಇ ಅಂಡರಲ್ಲಿ ಕ್ಲಾಸಿಫಿಕೇಶನ್ ಅಲ್ಲಿ ಬರುವಂಥದ್ದು ನಿಮ್ಮೆಲ್ಲರಿಗೆ ಗೊತ್ತಾಗಿದೆ. ಆ ಕಾರಣಕ್ಕಾಗಿ ಈ ಪ್ರಾಜೆಕ್ಟ್ ಇವತ್ತು ಊರ್ಜಿತ ಆಗುತ್ತೆ, ಇಲ್ಲಾಂದ್ರೆ ಇದು ಬರ್ತಾ ಇರಲಿಲ್ಲ, ಈ ಕ್ಲಾಸಿಫಿಕೇಶನ್ ಅಂಡರಲ್ಲಿ ಅದು ಬರ್ತಾ ಇರಲಿಲ್ಲ. ಇವತ್ತು ಅಪೇಕ್ಷೆ ಇರುವಂಥದ್ದು ಇಲ್ಲಿ ಆ, ಈ ಕ್ಲಸ್ಟರ್ ಪ್ರಾಜೆಕ್ಟ್. ನಾವು ದೇಶದಲ್ಲಿ ಬೇರೆ ಬೇರೆ ಕ್ಲಸ್ಟರ್ ಮಾಡ್ತಾ ಇದೀವಿ. ಅದು ಫುಡ್ ಪ್ರೊಸೆಸಿಂಗ್ ಕ್ಲಸ್ಟರ್ ಇರ್ಬೋದು, ಕಾಯರ್ಗೆ ಸಂಬಂಧಪಟ್ಟಂಥ ಕ್ಲಸ್ಟರ್ ಇರ್ಬೋದು, ಕೆ ವಿ ಐ ಸಿಗೆ ಅಂದರೆ ಖಾದಿಗೆ ಸಂಬಂಧಪಟ್ಟಂಥ ಕ್ಲಸ್ಟರ್ ಇರ್ಬೋದು. ದೇಶದಲ್ಲಿ ಆಯಾ ಭಾಗದಲ್ಲಿ ಯಾವುದು ಡಿಮಾಂಡ್ ಇದೆ ಅದರ ಆಧಾರದಲ್ಲಿ ನಾವು ಕ್ಲಸ್ಟರ್ಗಳನ್ನು ಮಾಡ್ತಾ ಇದೀವಿ. ಕ್ಲಸ್ಟರ್ ಅಂದ್ರೆ ನಿಮ್ಗೆ ಗೊತ್ತಿದೆ, ಒಂದು ಗ್ರೂಪ್ ಆಫ್ the entrepreneurs ಒಟ್ಟು ಸೇರಬೇಕು, ಒಟ್ಟಿಗೆ ಅವರು ಬಿಸ್ನೆಸ್ ಮಾಡಬೇಕು, ಒಂದೇ ಕಡೆ ಫೆಸಿಲಿಟೇಷನ್ ಸೆಂಟರ್ ಅವ್ರಿಗೆ ಇರುತ್ತೆ ಅನ್ನುವಂಥದ್ದು ಕ್ಲಸ್ಟರ್ ಇರುತ್ತೆ. ಆ ಕಾರಣಕ್ಕಾಗಿ ಇವತ್ತು ಇಲ್ಲಿ ಫೌಂಡ್ರಿ ಕ್ಲಸ್ಟರ್ ಅನ್ನ ಮಾಡಬೇಕು ಅನ್ನುವಂಥ ಶಿವಮೊಗ್ಗದ ಜನರ ಆಮ್, ಜನರ ಅಪೇಕ್ಷೆ, ಹಾಗೇನೆ ಇಂಡಸ್ಟ್ರಿಗಳ ಅಪೇಕ್ಷೆ. ಈ ಅಪೇಕ್ಷೆಯಂತೆ ಇವತ್ತು ನಮಗೆ ಈ ಮನವಿಯನ್ನ ಸಲ್ಲಿಸಿದ್ದಾರೆ. ಇಷ್ಟು ದಿನಗಳ ಕಾಲ ಅದು ರಾಜ್ಯ ಸರ್ಕಾರದಲ್ಲಿ ಪೆಂಡಿಂಗ್ ಇತ್ತು. ಈಗ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಬಂದಿದೆ ಅನ್ನುವಂಥದ್ದನ್ನ ಆ, ನಾವು ಖಾತ್ರಿ ಮಾಡ್ಕೊಂಡಿದ್ದೀವಿ. ಅದರಂತೆ ಇವತ್ತು ಮುಂದಿನ ಮೀಟಿಂಗ್ ಅಲ್ಲಿ, ಮುಂದೆ ಯಾವಾಗ ನಮ್ಮ ಮೀಟಿಂಗ್ ನಡೆಯುತ್ತೆ ಅದರಲ್ಲಿ ಇದನ್ನ ಆ, ಡೆಲ್ಲಿಯಲ್ಲಿ ಇಟ್ಟು ಮೀಟಿಂಗ್ ಅಲ್ಲಿ ಇಟ್ಟು ಇದನ್ನ ಊರ್ಜಿತ ಮಾಡುವ ರೀತಿಯಲ್ಲಿ ನಾನು ಖಂಡಿತ ನನ್ನ ಪ್ರಯತ್ನವನ್ನ ಹಾಕ್ತೀನಿ ಅನ್ನುವಂಥ ಭರವಸೆಯನ್ನ ನಾನು ಸನ್ಮಾನ್ಯ ಎಂ ಪಿ ರುದ್ರೇಗೌಡರು ಆ, ಮತ್ತು ನಮ್ಮ ಆ, ಆ, ಚನ್ನಿ ಅವರಿಗೆ ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಇಂಡಸ್ಟ್ರಿಯ ಈ ಸಂಬಂಧಪಟ್ಟಂತ ಎಲ್ಲ ಪದಾಧಿಕಾರಿಗಳಿಗೆ ಕೊಡಕ್ಕೆ ಇಷ್ಟಪಡ್ತೀನಿ. ನಾನು ಒಂದೇ ವಿನಂತಿ ಮಾಡೋದು, ಇವತ್ತು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಾವು ಇದ್ದೀವಿ, ನಿಮಗೆಲ್ಲರಿಗೂ ಗೊತ್ತಿದೆ ಎಂ ಎಸ್ ಎಂ ಇ ಅಲ್ಲಿ ಇಂಡಸ್ಟ್ರಿ ಎಂಟರ್ಪ್ರಿನರ್ಸ್ ಇವತ್ತು ಉದ್ಯಮ ಪೋರ್ಟಲ್ ಅಲ್ಲಿ ರಿಜಿಸ್ಟ್ರೇಷನ್ ಆಗಬೇಕು. ಇಲ್ಲಿರುವಂಥವ್ರು ಎಷ್ಟು ಜನ ಆಗಿದಾರೋ ನಂಗೆ ಗೊತ್ತಿಲ್ಲ, ಆದರೆ ದಯಮಾಡಿ ನೀವೆಲ್ಲರೂ ಕೂಡ ಆ, ಉದ್ಯಮ ಪೋರ್ಟಲ್ ಮತ್ತು ಉದ್ಯಮ ಅಸಿಸ್ಟ್ ಪೋರ್ಟಲ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಇವತ್ತು ಇ ಎಸ್ ಐಗೆ ಸಂಬಂಧಪಟ್ಟಂತೆ ಕೂಡ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಬೆನಿಫಿಷರೀಸ್ ಈ ಭಾಗದಲ್ಲಿ ಇರುವುದಕ್ಕಾಗಿ ಇವತ್ತು ವಿಶೇಷವಾಗಿ ಅದನ್ನು ಕೂಡ ನಾವು ಬಹಳಷ್ಟು ಬೇಗನೆ ಮಾಡಬೇಕಾಗುತ್ತೆ.
ಇಲ್ಲಿ ಡಿಸ್ಪೆನ್ಸರಿ ಆಗ್ಬೇಕು ಅನ್ನುವಂಥದ್ದು ಹೇಳ್ತಾರೆ. ಅದೇ ಒಂದ್ಸರಿ ಹಾಸ್ಪಿಟಲ್ ಪೂರ್ಣ ಆದ್ಮೇಲೆ ಡಿಸ್ಪೆನ್ಸರಿಗೆ ಎಷ್ಟು ಪೇಷಂಟು I P S ಆಧಾರದಲ್ಲಿ ನಾವು ಡಿಸ್ಪೆನ್ಸರಿ ಮತ್ತು ಹಾಸ್ಪಿಟಲ್ ಕೊಡೋದು, ಅದನ್ನು ನಾವು ಆ, ಲೆಕ್ಕ ಹಾಕಬೇಕಾಗತ್ತೆ, ಅದರ ರಿಪೋರ್ಟನ್ನು ತಗೊಳ್ಬೇಕಾಗತ್ತೆ. ಅದಕ್ಕಾಗಿ ಇ ಎಸ್ ಐ ಹಾಸ್ಪಿಟಲು ಅದು ನಿಮಗೆ ಸಂಬಂಧಪಟ್ಟಿದ್ದು, ಯಾರಿಂದ ಕೂತಿದ್ದೀರಿ ನಮ್ಮ ಕಾರ್ಮಿಕರು ಅವರಿಗೆ ಸಂಬಂಧಪಟ್ಟಿರುವಂಥದ್ದು. ಕೇಂದ್ರ ಸರ್ಕಾರದ ಇನ್ನೊಂದು ಅಪೇಕ್ಷೆ ಇದೆ. ಇಷ್ಟು ದಿನಗಳ ಕಾಲ ನಾವು ಕೇವಲ ಫಾರ್ಮಲ್ ಲೇಬರರ್ಸ್ ಬಗ್ಗೆ, ಈ ದೇಶದಲ್ಲಿ ನಾವು ಸಂಘಟಿತ ಕಾರ್ಮಿಕರು ಇರುವುದು ಕೇವಲ ಹತ್ತು ಪರ್ಸೆಂಟ್ ಮಾತ್ರ, ಬಾಕಿ ಎಲ್ಲರೂ ಕೂಡ ಅಸಂಘಟಿತ ಕಾರ್ಮಿಕರು. ಆ, ಇ- ಇ- ಇಲ್ಲಿನೂ ಅಷ್ಟೇ, ಇಂಡಸ್ಟ್ರಿಯಲ್ಲಿ ಇಪ್ಪತ್ತು ಜನಕ್ಕಿಂತ ಜಾಸ್ತಿ ಆದ್ರೆ ಮಾತ್ರ ನೀವು ರಿಜಿಸ್ಟ್ರೇಷನ್ ಮಾಡ್ತೀರಿ ಇ ಎಸ್ ಐ ಅಥವಾ ಇ ಪಿ ಎಫ್ ಓದಲ್ಲಿ. ಅದಕ್ಕಿಂತ ಕಡಿಮೆ ಇದೆ, ಹತ್ತು ಸಂಖ್ಯೆ ಇದೆ, ಐದು ಸಂಖ್ಯೆ ಇದೆ ಅಂದ್ರೆ ಅವ್ರು ಯಾರಿಗೂ ಕೂಡ ರಿಜಿಸ್ಟ್ರೇಷನ್ ಆಗಲ್ಲ, ಅವರೆಲ್ಲ ಇನ್ಫಾರ್ಮಲ್ ಕಾರ್ಮಿಕರಲ್ಲಿ ಬರುತ್ತೆ. ಇವತ್ತು ಪ್ರಧಾನಮಂತ್ರಿಯವರ ಇಚ್ಛೆ ಇರುವಂತದ್ದು ಇಂಥ ಇನ್ಫಾರ್ಮಲ್ ಫಾರ್ಮರ್ಸ್ಗೆ ಕೂಡ ಬರುವಂತದಿಂದಲೇ ಇ ಎಸ್ ಐ ಮತ್ತು ಇ ಪಿ ಎಫ್ ಓದು ಫೆಸಿಲಿಟಿ ಸಿಗಬೇಕು, ಇದು ನಮ್ಮ ಅಪೇಕ್ಷೆ ಇರುವಂತದ್ದು. ಅದಕ್ಕಾಗಿ ಕೇಂದ್ರ ಸರ್ಕಾರ ಇವತ್ತು ಲೇಬರ್ ಕೋಡ್ ಅನ್ನ ಚೇಂಜ್ ಮಾಡೋಕ್ಕೆ, ಅದರಲ್ಲಿ ಬದಲಾವಣೆಯನ್ನು ತರೋದಕ್ಕೆ ಪ್ರಯತ್ನವನ್ನು ಮಾಡ್ತಿದೆ. ಇವತ್ತಿಗೂ ನಮ್ಮ ದೇಶದಲ್ಲಿ ಇಪ್ಪತ್ತೊಂಬತ್ತು ಆಕ್ಟ್ಗಳಿದ್ದಾವೆ, ತುಂಬಾ ಹಳೆ ಆಕ್ಟ್ಗಳು, ಬ್ರಿಟಿಷರ ಕಾಲದಿಂದ ಹಿಡಿದು ಇವತ್ತಿನ ತನಕ ಎಲ್ಲ ಆಕ್ಟ್ಗಳಿದ್ದಾವೆ. ಬ್ರಿಟಿಷರು ನಮ್ಮೆಲ್ಲರನ್ನ ಕಾರ್ಮಿಕರಂತೆ ನೋಡ್ತಾ ಇರಲಿಲ್ಲ, ಸ್ಲೇವ್ಗಳಾಗಿ ನೋಡ್ತಾ ಇದ್ರು, ಗುಲಾಮರಂತೆ ನೋಡ್ತಾ ಇದ್ರು. ಆ ಕಾನೂನನ್ನ ಇವತ್ತು ಇಟ್ಕೊಂಡಿದೀವಿ. ಅದಕ್ಕಾಗಿ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಇಪ್ ಎರಡ್ ಸಾವಿರದ ಇಪ್ಪತ್ತರಿಂದಲೇ ನಾವು ಪ್ರಯತ್ನ ಮಾಡ್ತಾ ಇದೀವಿ, ದೇಶದಲ್ಲಿ ನಮ್ಮ ಇವತ್ತಿನ ಪರಿಸ್ಥಿತಿಗೆ ತಕ್ಕಂತೆ ಕಾನೂನಲ್ಲಿ ಬದಲಾವಣೆಗಳಾಗಬೇಕು. ಈ ಎಲ್ಲ ಕಾನೂನನ್ನ ಮರ್ಜು ಮಾಡಿ, ಇಪ್ಪತ್ತೊಂಬತ್ತು ಆಕ್ಟ್ಗಳನ್ನ ಮರ್ಜು ಮಾಡಿ ನಾಲ್ಕು ಕೋಡ್ಗಳಲ್ಲಿ ಅದನ್ನು ತರಬೇಕು. ಅದರಿಂದ ನಮ್ಮ ಜನಕ್ಕೆ ಎಲ್ಲ ರೀತಿಯ ಸೌಲಭ್ಯಗಳು ಕೂಡ, ಇ ಎಸ್ ಐ ಸೌಲಭ್ಯ, ಇ ಪಿ ಎಫ್ ಸೌಲಭ್ಯ, ಪೆನ್ಷನ್ ಸೌಲಭ್ಯ, ಅವರ ಸುರಕ್ಷೆಯ ಸೌಲಭ್ಯ, ಅವರಿಗೆ ಸಮಾನ ವೇತನದ ಸೌಲಭ್ಯ, ಇದೆಲ್ಲವೂ ಸಿಗುವ ರೀತಿಯಲ್ಲಿ ಆಗ್ಬೇಕು ಅನ್ನುವಂಥ ಪ್ರಯತ್ನವನ್ನ ನಮ್ಮ ದೇಶದ ಪ್ರಧಾನಿ ಮಾಡ್ತಾ ಇದ್ದಾರೆ. ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆಗಿದೆ, ಹಲವಾರು ರಾಜ್ಯಗಳಲ್ಲಿ ಹಲವಾರು ಕ್ವರಿಗಳ ಕಾರಣಕ್ಕಾಗಿ ಅದು ಆ, ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ. ಆದಷ್ಟು ಬೇಗನೆ ಇಂಪ್ಲಿಮೆಂಟ್ ಆಗುತ್ತೆ ಅನ್ನುವಂಥ ವಿಶ್ವಾಸ ಕೂಡ ನಮ್ಮಲ್ಲಿದೆ. ಆ ಕಾರಣಕ್ಕಾಗಿ ಇವತ್ತು ನಂಗೆ ಬಹಳ ಖುಷಿಯಾಗಿದೆ ಈ ಕ್ಲಸ್ಟರ್ಗೆ ಬಂದು ಆದಷ್ಟು ಬೇಗನೆ ಇದು ಆ, ಶಿಲಾನ್ಯಾಸ ಮತ್ತು ಉದ್ಘಾಟನೆ ಆಗುವ ರೀತಿಯಲ್ಲಿ ಕೂಡ ಆಗ್ಲಿ. ಮತ್ತು ಈ ಭಾಗದ ಜನಕ್ಕೆ ಇವತ್ತು ಒಳ್ಳೆಯ ಸ್ಯಾಂಡ್ ನಮ್ಗೆ ತುಂಬಾ ಅನಿವಾರ್ಯತೆ ಇದೆ. ಒಳ್ಳೆಯ ಸ್ಯಾಂಡಿನ ಅನಿವಾರ್ಯತೆ, ರಿಯೂಸೇಬಲ್ ಸ್ಯಾಂಡ್ನ ಅನಿವಾರ್ಯತೆ ಕೂಡ ನಮ್ಮ ರಾಜ್ಯಕ್ಕಿದೆ. ರಾಜ್ಯದಲ್ಲಿ ಇವತ್ತು ಪಾಲಿಸಿಗಳೇ ಕಡಿಮೆ ಇರುವ ಕಾರಣಕ್ಕಾಗಿ ನಾವು ಬಹಳ ಕಟ್ಟಡ ಕಾರ್ಮಿಕರಂತೂ ಬಹಳ ಆ, ಪರಿತಪಿಸ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಇವತ್ತು ಖಂಡಿತ ಇದನ್ನು ಮಾಡಿಕೊಡೋದಕ್ಕೆ ಮುಂದಿನ ಮೀಟಿಂಗ್ ಅಲ್ಲಿ ಇಟ್ಟು ಇದಕ್ಕೆ ಏನೇನೋ ಟೆಕ್ನಿಕಲ್ ಸಮಸ್ಯೆಗಳು ಬರ್ಬೋದು ಅದೆಲ್ಲವನ್ನ ನಿವಾರಿಸಿ ಅದಕ್ಕೆ ಬೇಕಾದಂತ ಮಾಹಿತಿಯನ್ನ ಪಡ್ಕೊಂಡು ಇದನ್ನು ಮಾಡೋದಕ್ಕೆ ಕೇಂದ್ರ ಸರ್ಕಾರದ ಆ, ಅನುದಾನ ಇದರಲ್ಲಿ ಸುಮಾರು ಇಪ್ಪತ್ತೊಂದು ಕೋಟಿಗಳಿರುತ್ತೆ. ಒಟ್ಟು ಮೂವತ್ತು ಕೋಟಿ ಪ್ರಾಜೆಕ್ಟ್, ಇಪ್ಪತ್ತೊಂದು ಕೋಟಿ ಆ, ಕೇಂದ್ರ ಸರ್ಕಾರ ಏನು ಕೊಡ್ಬೋದು, ಅದನ್ನ ಆದಷ್ಟು ಬೇಗನೆ ಇದಕ್ಕೆ ಆ, ಕೊಡುವ ರೀತಿಯಲ್ಲಿ ಮಾಡ್ತೀವಿ ಅನ್ನುವಂಥ ಪ್ರಯ- ಒಂದು ಪ್ರಯತ್ನ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿ ನಿಮ್ಮೆಲ್ಲರಿಗೆ ಕೂಡ ವಂದನೆಯನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಸ್ನೇಹಿತರೆ,
ಕರ್ನಾಟಕ ರಾಜ್ಯದಲ್ಲಿ ಒಂದು ವಿರೋಧಿ ವಿರೋಧಿ ಸರ್ಕಾರ ಇದೆ. ಅವರಿಗೆ ಕೇವಲ ಅಲ್ಪಸಂಖ್ಯಾತರ ಭಾವನೆಗಳು, ಅವರ ನೋವುಗಳು ಮಾತ್ರ ಕಾಣಿಸ್ತಾ ಇದ್ದಾವೆ. ಪ್ರತಿ ಬಜೆಟ್ ಅಲ್ಲಿ ಕೂಡ ಒಂದಲ್ಲ ಒಂದು ರೀತಿಯ ಸವಲತ್ತುಗಳನ್ನ, ಯೋಜನೆಯನ್ನ, ಹಣವನ್ನ ಅಲ್ಪಸಂಖ್ಯಾತರ ಒಂದು ವರ್ಗಕ್ಕೆ ಘೋಷಣೆ ಮಾಡ್ತಾರೆ. ಅದರಲ್ಲೂ ಎಲ್ಲರೂ ಇಲ್ಲ. ಅವರಿಗಾಗಿ ಯೋಜನೆಗಳಿರ್ತವೆ, ಅವರಿಗಾಗಿ ಪರಿಹಾರ ಇರುತ್ತೆ. ಕೇರಳದಲ್ಲಿ ಆನೆ ತುಳಿದು ಸತ್ರ ಅಲ್ಲಿ ಪರಿಹಾರ ಸಿಗುತ್ತೆ. ಕೇರಳದಲ್ಲಿ ಪ್ರಿಯಾಂಕಾ ಗಾಂಧಿಯವರ ಕ್ಷೇತ್ರಕ್ಕೆ ಹತ್ತು ಕೋಟಿ ಕೊಡ್ತಾರೆ. ಆದ್ರೆ ನಮ್ಮ ಶಾಸಕರು ಯಾರಾದ್ರೂ ದುಡ್ಡು ಕೇಳಿದ್ರೆ ಅವರಿಗೆ ದುಡ್ಡಿಲ್ಲ. ಆರ್ ಸಿ ಬಿ ಅವರೇ ತಂದುಕೊಂಡಂತ ಸಮಸ್ಯೆ. ಆರ್ ಸಿ ಬಿ ಸರ್ಕಾರದ ಯೋಜನೆ ಅಲ್ಲ, ಸರ್ಕಾರದ ಗೇಮೂ ಅಲ್ಲ, ಅಥವಾ ಯಾವುದೋ ಒಲಿಂಪಿಕ್ ಅಲ್ಲಿ ಗೆದ್ದು ಬಂದವರು ಅಲ್ಲ. ದುಡ್ಡಿಗಾಗಿ ಆಟ ಆಡಿದವರು. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಕಾರ್ಯಕ್ರಮ ಮಾಡಿದ್ರು, ತಗೊಂಡೋಗಿ ಸ್ಟೇಡಿಯಂ ಅಲ್ಲೂ ಮಾಡಿದ್ರು. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಕಾಂಪಿಟಿಷನ್ ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅಲ್ಲಿ ಕಾಲ್ ತುಳಿತ ಆದಿಗ್ಗಿ ಸತ್ತವರಿಗೆ ದುಡ್ಡು ಕೊಡ್ತಾರೆ. ಆದ್ರೆ ಯಾರು ಗಣಪತಿ ಉತ್ಸವದಲ್ಲಿ ಅಥವಾ ಮೆರವಣಿಗೆಯಲ್ಲಿ ಸಾಯ್ತಾರೆ ಮತ್ತು ಗಾಯಗೊಳ್ತಾರೆ ಅವರಿಗೆ ದುಡ್ಡು ಕೊಡಕ್ಕೆ ಇವ್ರ ಹತ್ರ ದುಡ್ಡಿಲ್ಲ. ಕಳೆದ ವರ್ಷ ನಾಗಮಂಗಲದಲ್ಲಿ ಗಣಪತಿಯನ್ನೇ ಅರೆಸ್ಟ್ ಮಾಡಿ ಪೊಲೀಸ್ ಜೀಪಲ್ಲಿ ಕರ್ಕೊಂಡು ಹೋದ್ರು. ಅರೆಸ್ಟ್ ಮಾಡಿ ಅವನನ್ನ ವಿಸರ್ಜನೆ ಮಾಡಿದ್ರು. ಈ ವರ್ಷ, ಕಳೆದ ವರ್ಷ ಸರ್ಕಾರ ಮಾಡಿದ ತಪ್ಪಿನ ಕಾರಣಕ್ಕಾಗಿ ಅದೇ ಜಿಲ್ಲೆಯಲ್ಲಿರುವಂತ ಮುಸಲ್ಮಾನರಿಗೆ ಅನಿಸ್ತು ನಾವು ಏನ್ ಮಾಡಿದ್ರು ನಡೆಯುತ್ತೆ, ಅದಕ್ಕಾಗಿ ಮದ್ದೂರಲ್ಲಿ ಮಾಡಿದ್ರು. ಒಂದು ಅನಧಿಕೃತ ಮಸೀದಿ, ಅದರ ಮೇಲೆ ಕಲ್ಲುಗಳು ಹೋಗ್ತವೆ. ಹೆಂಗೋದು? ಯಾರು ತಗೊಂಡೋದ್ರು? ಯಾವಾಗ ತಗೊಂಡೋದ್ರು? ಯಾರು ಹೋದ್ರು? ಯಾಕೆ ಪೊಲೀಸರಿಗೆ ರಿಪೋರ್ಟ್ ಇರಲಿಲ್ಲ? ಮೆರವಣಿಗೆ ನಡೆಯುತ್ತೆ ಅಂತ ಗೊತ್ತಿದೆ. ಎಲ್ಲಿ ಪೊಲೀಸರು ಪರ್ಮಿಷನ್ ಕೊಡ್ತಾರೆ ಅಲ್ಲೇ ಮೆರವಣಿಗೆ ನಡೆಯೋದು, ಅದೇ ರಸ್ತೆಯಲ್ಲಿ ನಡೆಯೋದು. ಆ ರಸ್ತೆಯಲ್ಲಿ ಮಸೀದಿ ಇದೆ ಅಂತ ಗೊತ್ತಿದೆ. ನಿಮ್ಮ ಪೊಲೀಸರಿಗೆ ಗೊತ್ತಾಗಲ್ಲ, ನಿಮ್ಮ ಇಂಟೆಲಿಜೆನ್ಸ್ಗೆ ಗೊತ್ತಾಗಲ್ಲ. ಕಲ್ ಬಿಸಾಡ್ತಾರೆ, ಆಮೇಲೆ ಉಲ್ಟೆ ನೀವು ನಮ್ಗೆ ಮಾತಾಡ್ತೀರಿ. ರಾಜ್ಯದಲ್ಲಿ ಇಷ್ಟೊಂದು ದೊಡ್ಡ ಘಟನೆಗಳು ನಡೀತಾ ಇದ್ದಾವೆ, ಹಿಂದೂ ವಿರೋಧಿ ಘಟನೆಗಳು ನಡೀತಾ ಇದ್ದಾವೆ, ನಿಮ್ಮ ಕುಮ್ಮಕ್ಕಿಂದ ನಡೀತಾ ಇದ್ದಾವೆ. ಇದಕ್ಕೆ ನೇರ ಮುಖ್ಯಮಂತ್ರಿಗಳು ಹೊಣೆ, ಉಪಮುಖ್ಯಮಂತ್ರಿಗಳು ಹೊಣೆ, ನಿಮ್ಮ ಅಹಂಕಾರ ಇದಕ್ಕೆ ಹೊಣೆ. ಚಾಮುಂಡಿ ಬೆಟ್ಟಕ್ಕೇನೆ ಚಾಮುಂಡಿ ದೇವಸ್ಥಾನ ಹಿಂದೂಗಳದ್ದು ಅಲ್ಲ ಅನ್ನುವಂತ ಅಹಂಕಾರದ ಮಾತಾಡ್ತೀರಿ. ಅದೇ ಮೆಸೇಜ್ ಏನು ಕೊಡೋರಿದ್ದೀರಿ ನೀವು? ಹಿಂದೂಗಳಿಗೆ ಇಲ್ಲಿ ಯಾವುದೇ ದೇವಸ್ಥಾನದ ಮೇಲೆ ರೈಟ್ಸ್ ಇಲ್ಲ. ಯಾರು ಬೇಕಾದ್ರೂ ಹೋಗ್ಬೋದು, ಯಾರು ಬೇಕಾದ್ರೂ ಉದ್ಘಾಟನೆ ಮಾಡ್ಬೋದು, ಯಾರು ಬೇಕಾದ್ರೂ ನುಗ್ಬೋದು.
ಅಲ್ಲೇನು ಸಾಂಪ್ರದಾಯಿಕತೆಯನ್ನ ಕಾಪಾಡ್ಕೊಳ್ಬೇಕು, ಧಾರ್ಮಿಕತೆಯನ್ನು ಕಾಪಾಡಬೇಕು ಅನ್ನುವಂಥ ಆಸಕ್ತಿ ನಿಮ್ಗಿಲ್ಲ. ಅದಕ್ಕಾಗಿ ಇದು ನಡೀತಾ ಇದೆ. ನಾನು ಆಗ್ರಹ ಮಾಡ್ತೀನಿ, ಇವತ್ತು ಮುಖ್ಯಮಂತ್ರಿಗಳ ಮಾತು, ನಿಮ್ಗೆ ಕಾಂಪನ್ಸೇಷನ್ ಕೊಡಕ್ಕಾಗಲ್ಲ, ಪರಿಹಾರ ಕೊಡಕ್ಕಾಗಲ್ಲ ತಾನೇ, ಸರ್ಕಾರ ಬಿಟ್ಟು ಹೋಗಿ. ಯಾರೋ ಬರ್ತಾರೆ, ನಡೆಸ್ತಾರೆ. ಬಿಜೆಪಿ ಅವರು ಪರಿಹಾರ ಕೊಡ್ಬೇಕಂದ್ರೆ ಅವರ ಸ್ವಂತವಾಗಿ ಎಷ್ಟು ಕೊಡ್ತಾರೆ ಕೊಡ್ತಾರೆ. ಆದ್ರೆ ನೀವ್ಯಾಕೆ ಸರ್ಕಾರ ನಡೆಸ್ತಿದ್ದೀರಿ? ನಿಮ್ಮ ಬೊಕ್ಕಸ ಯಾಕಿದೆ? ದುಡ್ಡು ಕೊಟ್ಟು ಮಾತಾಡ್ಬೇಕು. ನಿಮಗೆ ಕೇರಳಕ್ಕೆ ಕೊಡಕ್ಕೆ ದುಡ್ಡಿದೆ, ವಯನಾಡಿಗೆ ಕೊಡಕ್ಕೆ ದುಡ್ಡಿದೆ, ಅಲ್ಲಿ ಸತ್ತವರಿಗೆ ಕೊಡಕ್ಕೆ ದುಡ್ಡಿದೆ, ನಮ್ಮಲ್ಲಿ ಗಾಯಗೊಂಡವರಿಗೆ ನಮ್ಮಲ್ಲಿ ಕಾಂಪನ್ಸೇಷನ್ ಕೊಡಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಇದು ಇಂಥ ಒಂದು ಹಿಂದೂ ವಿರೋಧಿ ಸರ್ಕಾರ. ಇವತ್ತು ಶಿವಮೊಗ್ಗ ನೋಡ್ತಾ ಇದ್ದೀರಿ, ಯಾರ ಕತ್ತಿಯನ್ನ ಪ್ರದರ್ಶನ ಮಾಡಿದ್ದೀರಿ? ನಾನು ರಾತ್ರಿ ನೋಡ್ತಾ ಬರ್ತಾ ಇದ್ದೆ, ಔರಂಗಜೇಬನ ಕತ್ತಿ. ಯಾರು ಔರಂಗಜೇಬ? ಹಿಂದೂಗಳನ್ನ ಕೊಲೆ ಮಾಡಿದಂಥವನು. ಅದರಲ್ಲಿ ನೀವು ಔರಂಗಜೇಬನ ಕತ್ತಿಯಲ್ಲಿ ರಕ್ತ ತೋರಿಸ್ತಿದ್ದೀರಿ. ಯಾರ ರಕ್ತ? ಅವ್ರು ಘೋಷಣೆ ಕೂಗ್ತಾರೆ ನಾಳೆ ಮೆರವಣಿಗೆ ಹೋಗುವಾಗ, ಇದು ಹಿಂದೂಗಳ ರಕ್ತ ಔರಂಗಜೇಬನ ಕತ್ತಿಯಲ್ಲಿದೆ ಅಂತ. ಇದಕ್ಕೆ ನೀವು ಪರ್ಮಿಷನ್ ಕೊಡ್ತೀರಿ. ಏನ್ ನಡೆಸಿದ್ದೀರಿ ರಾಜ್ಯದಲ್ಲಿ? Thank you.
Madam, ಇದು ಪಾಕಿಸ್ತಾನ ಮತ್ತು ಇಂಡಿಯಾದ ಇವತ್ತು ಮ್ಯಾಚಿನ ಬಗ್ಗೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಿರುವಂಥದ್ದು, ಅಗತ್ಯ ಇತ್ತ ಅಂತ ಹೇಳ್ಬಿಟ್ಟು ಅಂತ ಇಂಥ ಸಂದರ್ಭದಲ್ಲಿ, ಯಾಕಂದ್ರೆ ಮೊನ್ನೆ.
ಇ ಎಸ್ ಐ ಆಸ್ಪತ್ರೆ ಶಿವಮೊಗ್ಗದಲ್ಲಿ ನೂರು ಬೆಡ್ಡಿನ ಆಸ್ಪತ್ರೆ ಆಗ್ಬೇಕು ಅನ್ನುವಂಥದ್ದು ಇಲ್ಲಿಯ ಎಂ ಪಿಗಳ ಸನ್ಮಾನ್ಯ ಯಡಿಯೂರಪ್ಪನವರ, ಇಲ್ಲಿ ಇರುವಂಥ ಎಲ್ಲ ನಮ್ಮ ಶಾಸಕರ ಎಲ್ಲರ ಅಪೇಕ್ಷೆ ಆಗಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಇದಕ್ಕೆ ಟೆಂಡರ್ ಕರೆದ್ರು, ಹತ್ತ ಹತ್ತೊಂಬತ್ತರಲ್ಲಿ ಇದು ಟೆಂಡರ್ ಆಯಿತು, ಇಪ್ಪತ್ತೆರಡರಲ್ಲಿ ಇದು ಮುಗಿಬೇಕಾಗಿತ್ತು. ಆದರೆ ಯಾರು ಟೆಂಡರ್ ತೊಗೊಂಡಿದ್ದಾರೆ ಅವ್ರು ಈ ಕೆಲಸವನ್ನು ಡಿಲೇ ಮಾಡಿದ್ರು. ಇದಕ್ಕೆ ಅವ್ರು ಕೊಡ್ತಾ ಇರುವಂಥ ಕಾರಣ, ಇಲ್ಲಿ ಕಲ್ಲುಗಳು ಸಿಕ್ಕಿದ್ವಿ, ಇದನ್ನು ಬ್ಲಾಸ್ಟಿಂಗ್ ಮಾಡೋಕ್ಕೆ ನಮಗೆ ಪರ್ಮಿಷನ್ ಸಿಕ್ಕಿರಲಿಲ್ಲ. ಹಂತ ಹಂತವಾಗಿ ಇದು ಸಿಕ್ಕಿತ್ತು. ಅದಕ್ಕಾಗಿ ಇವತ್ತು ಇದನ್ನು ಇಲ್ಲಿ ತನಕ ತಂದಿದ್ದೀವಿ ಅಂತ ಹೇಳಿ ಇವತ್ತು ಅಧಿಕಾರಿಗಳಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ. ಬರುವಂಥ ಏಪ್ರಿಲ್ ಮೇ ಒಳಗೆ ಈ ಆಸ್ಪತ್ರೆ ಪೂರ್ಣ ಆಗಬೇಕು. ಇದಕ್ಕೆ ಎಕ್ಸ್ಟ್ರಾ ಕೆಲಸಗಾರರನ್ನು ಹಾಕಬೇಕು. ಒಂದೊಂದು ಬಿಲ್ಡಿಂಗಿಗೆ ಒಂದೊಂದು ಟೀಮನ್ನು ಹಾಕಿ ಆದಷ್ಟು ಬೇಗನೆ ಇದನ್ನು ಮುಂದಿನ ಹತ್ತು ಹನ್ನೊಂದು ತಿಂಗಳೊಳಗೆ ಮುಗಿಸ್ಬೇಕನ್ನುವಂಥ ಸೂಚನೆಯನ್ನು ನಾವು ಕೊಟ್ಟಿದ್ದೀವಿ. ಅದಕ್ಕಾಗಿ ಆದಷ್ಟು ಬೇಗನೆ ಇದು ಆಗುತ್ತೆ. ಈ ಭಾಗದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಮುಖ್ಯವಾಗಿ ಸುಮಾರು ಎಪ್ಪತ್ತು ಸಾವಿರ ಐ ಪಿಗಳು ಈಗಿರೋ ಪ್ರಕಾರ ಇದ್ದಾರೆ. ಇನ್ನೂ I ಪಿಯನ್ನು ಜಾಸ್ತಿ ಮಾಡಬೇಕು. ನಾವು ಇ ಎಸ್ ಐಗೆ ಕೂಡ ದೇಶದಲ್ಲಿ ಸೂಚನೆ ಕೊಟ್ಟಿದ್ದೀವಿ, ಐ ಪಿಗಳನ್ನು ಜಾಸ್ತಿ ಮಾಡಿಸಬೇಕು, ನಾವು ನಮ್ಮ ಮೆಂಬರ್ಸನ್ನು ಜಾಸ್ತಿ ಮಾಡಬೇಕು, ಆವಾಗ ಹೆಚ್ಚು ಫೆಸಿಲಿಟಿಯನ್ನು ಕೊಡೋಕ್ಕಾಗತ್ತೆ ಅಂತ ಹೇಳಿ. ಇನ್ನೊಂದು ಹೊಸದಾಗಿ ನಾವು ಪಾಲಿಸಿ ಮಾಡ್ತಾ ಇದ್ದೀವಿ. E S I I P ಹೊಂದಿರುವಂಥವರು ಆಯುಷ್ಮಾನ್ ಆಸ್ಪತ್ರೆ ಯಾವುದೇ ಎಂಪ್ಯಾನಲ್ ಆಗಿದ್ದಾವೆ ಖಾಸಗಿ ಆಸ್ಪತ್ರೆ, ಅಲ್ಲಿ ಕೂಡ ಹೋಗ್ಬೋದು. ಅಲ್ಲಿಯ ಆದಾಗಿರುವಂಥ ಖರ್ಚನ್ನು ಇ ಎಸ್ ಐ ಭರಿಸಿ ಭರಿಸುತ್ತೆ. ಯಾಕಂದರೆ ಇಲ್ಲಿ ಇ ಎಸ್ ಐ ಹಾಸ್ಪಿಟ್ಲಲ್ಲಿ ತುಂಬ ಕಡೆಗಳಲ್ಲಿ ಸಿ ಟಿ ಸ್ಕ್ಯಾನಿಂಗ್ ಮಾಡುವಂಥದ್ದು ಇರ್ಬೋದು, ಅಥವಾ ಸ್ಪೆಷಲೈಸೇಷನ್ ಡಾಕ್ಟರ್ಸ್ ಇರಲ್ಲ, ಸ್ಪೆಷಲಿ ಕ್ಯಾನ್ಸರು, ಪೆಟ್ ಸ್ಕ್ಯಾನಿಂಗು ಇಂಥದ್ದು ಇರಲ್ಲ. ಆವಾಗ ನಾವು ಖಾಸಗಿಗೆ ರೆಫರ್ ಮಾಡ್ತೀವಿ. ಆದರೆ ಈಗ ನಮ್ಮ ಪೇಷಂಟ್ಗೆ ನಾವು ಸ್ವಾತಂತ್ರ್ಯ ಕೊಡ್ತಾ ಇದ್ದೀವಿ, ನೀವು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ನಿಮ್ಮ ಟ್ರೀಟ್ಮೆಂಟ್ ಹಣವನ್ನು ನಾವು ಭರಿಸ್ತೀವಿ ಅಂತ ಹೇಳಿ ಈ ರೀತಿಯ ಒಂದು ಈ ರೂಲ್ಸಲ್ಲಿ ಕೂಡ ಸಡಿಲತೆ ಮಾಡುವಂಥದ್ದನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಬರುವಂಥ ದಿನಗಳಲ್ಲಿ ನಮ್ಮ ಶಿವಮೊಗ್ಗದ ಆಸ್ಪತ್ರೆಯಲ್ಲಿ ಈ ಭಾಗದ ಎಲ್ಲ ಕಾರ್ಮಿಕ ವರ್ಗಕ್ಕೆ ಸೌಲಭ್ಯ ಸಿಗುವ ರೀತಿಯಲ್ಲಿ ಆಗ್ಬೇಕನ್ನುವಂಥ ನಮ್ಮ ಅಪೇಕ್ಷೆ ಇದೆ. ಆದಷ್ಟು ಬೇಗನೆ ಇದನ್ನು ಮುಗಿಸ್ತೀವಿ.
ಮೇಡಮ್, ಟೆಂಡರ್ ಅಮೌಂಟ್ಗಿಂತ ಫಿಫ್ಟಿ ಪರ್ಸೆಂಟ್ ಡೌನ್ ಹಾಕಿರೋದ್ರಿಂದ ಇಷ್ಟೊಂದು ಡಿಲೇ ಆಗ್ತಿರುವಂಥದ್ದು ಅಂತ ಇಲ್ಲೊಂದು ಕಾರ್ಮಿಕರು ಹೇಳಿದ್ರಂತ ಆರೋಪ.
ಅಲ್ಲ, ಸರಿ ಇದೆ. ಕಾರ್ಮಿ ಅಷ್ಟೊಂದು ಅವರು ಡೌನಿಗೆ ಹೋಗಬಾರ್ದಿತ್ತು. ಮತ್ತು ಇಲ್ಲಿಯ ಮಣ್ಣಿನ ಪರಿಸ್ಥಿತಿ ಅವ್ರಿಗೆ ಗೊತ್ತಿರಲ್ಲ ಸಹಜವಾಗಿ. ನಮ್ಮ ಮಲೆನಾಡಲ್ಲಿ ಕಲ್ಲು ಸಿಗುತ್ತೆ, ಮಣ್ಣು ಸಿಗುತ್ತೆ, ಅಥವಾ ಎಲ್ಲೋ ಆಗಿದ್ರೆ ನೀರು ಬರುತ್ತೆ. ಹೊಸ.